ಈ ಕೃತಿ ಚೌರ್ಯದ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಸರ್. ಒಬ್ಬ ಡೈರೆಕ್ಟ್ರು ಇದ್ದಾರೆ, ಅವ್ರ ಹೆಸರು ಹೇಳೋ ಅವಶ್ಯಕತೆ ಇಲ್ಲ.
ನಾನು ಹೇಳ್ತೀನಿ, ಹೇಳಿ ನೀವು.
ನಾನು ಹೇಳಿದ್ರೆ ಆಲ್ಮೋಸ್ಟ್ ಕೆಲವ್ರಿಗೆ ಗೊತ್ತಾಗ್ಬೋದು ಆ ಸರ್ಕಲ್ ಅವ್ರಿಗೆ. ಏನಂದ್ರೆ, ನಾನು ಅವ್ರ ಖಾಸಗಿಯಾಗಿ ಏನೋ ಒಂದು ಲೈನ್ನ ಶೇರ್ ಮಾಡಿರ್ತೀನಿ, ಇಲ್ಲ ಅವ್ರು ನಾನು ಅವ್ರು ಇದ್ದಾಗ ಅವ್ರು ಏನು ಮಾಡ್ತಾರೆ, ಅದನ್ನ ಸ್ಟ್ಯಾಂಪ್ ಒತ್ತಕ್ಕೆ, ಅವ್ರು ಸ್ಟ್ಯಾಂಪ್ ಒತ್ತೋದಕ್ಕೆ ಮಾರನೇ ದಿನ ಎಲ್ಲರನ್ನೂ ಕೂರಿಸ್ಕೊಂಡು ಅದಕ್ಕೊಂದು ಇನ್ಸಿಡೆಂಟ್ ಕ್ರಿಯೇಟ್ ಮಾಡ್ತಾರೆ. ನಾನು ಬೆಳಗ್ಗೆ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಒಂದು ಥಾಟ್ ಬಂತು ಅಂದ್ಬಿಟ್ಟು ನನ್ನನ್ನೇ ಮುಂದೆ ಕೂರಿಸ್ಕೊಂಡು ನೀಟಾಗಿ ಡೀಟೈಲಾಗಿ ಅದಕ್ಕೊಂದು ನನ್ನ ಕಡೆಯಿಂದನೂ ಒಂದು ಅಥೆಂಟಿಕೇಶನ್, ಹೌದಲ್ವ ಡೈರೆಕ್ಟ್ ಹೇಳಿದ್ದು ಇವನೇನಲ್ಲ ಅನ್ನೋ ಥರ, ಆ ಥರದ ಕೃತಿ ಚೌರ್ಯಗಳಾಗತ್ತೆ.
ಮತ್ತು ಡೈಲಾಗ್ ರೈಟರ್ನ ಕರೆಸ್ತಾರೆ. ಕರೆಸ್ಬಿಟ್ಟು ದೊಡ್ಡ ಡೈರೆಕ್ಟ್ರೆ ಒಂದು 3 ಸೀನ್ ಬರ್ಕೊಂಬರೋಕ್ಕಾಗುತ್ತಾ, ದೊಡ್ಡ ಡೈರೆಕ್ಟ್ರು ಕೇಳ್ತಾವ್ರೆ ಅಂದ್ಬಿಟ್ಟು, ಆಯ್ತು ಸರ್ ನಮಗೂ 3 ಸೀನು 2 ಸೀನು ಅನ್ನೋದು ಈಸಿ, ಅದು ಹೋಗಿ ಒಂದು ಅರ್ಧ ದಿನ ಇಲ್ಲ ಒಂದು ದಿನದಲ್ಲಿ ಬರ್ಕೊಂಬಿಡು, 3 ಸೀನ್ ಕೊಡ್ತೀವಿ, ಓಕೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಹಾಂ ಓಕೆ ಆಗುತ್ತೆ ಆಗುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ಕಟ್ ಮಾಡಿದ್ರೆ ನಮ್ಮ ಸೀಟಲ್ಲಿ ಇನ್ನೊಬ್ಬ ಡೈಲಾಗ್ ರೈಟರ್ ಇರ್ತಾರೆ, ಅವ್ರಿಗೊಂದು 4 ಸೀನ್ ಕೊಟ್ಟಿರ್ತಾರೆ. ಹಿಂಗೆಲ್ಲ ನೋಡ್ತಾ ಇದ್ದಂಗೆ ಅಲ್ಲೊಂದು ಇಂಟರ್ವ್ಯೂ ಆಗೋಗಿರುತ್ತೆ ಎಲ್ಲ ಡೈಲಾಗ್ ರೈಟರ್ಗಳದ್ದು.
ಚೌ ಚೌ ಬಂತು.
ತಿರ್ಗಾ ನೋಡಿದ್ರೆ ಸಿನಿಮಾದಲ್ಲಿ ಆ ಡೈರೆಕ್ಟರ್ ಹೆಸರು ಹಾಕ್ಕೊಂಡಿರ್ತಾರೆ.
ಅಲ್ಲಿ ಈ ಥರದ್ದು ಇನ್ಸಿಡೆಂಟ್ ಅದೇ, ಇವ್ರಿಗೊಂದು 3 ಸೀನ್ ನನಗೆ 3 ಸೀನ್ ಕೊಟ್ಟ ಮೇಲೆ ನಾನು ರೀಡಿಂಗ್ ಕೊಡ್ಬೇಕಾದ್ರೆ ಅವ್ರದ್ದು ಏನಂದರೆ ಎಕ್ಸ್ಪ್ರೆಸ್ ಮಾಡಲ್ಲ, ಅಂದರೆ ಕಾಮಿಡಿ ಬರ್ದಿರೋ ನಗಲ್ಲ, ಏನೂ ಇಲ್ಲ, ಬಿಗುಮಾನ. ಸೊ ಹಿಂಗೆ ಕೂತಿರ್ತಾರೆ. ಲಾಸ್ಟಿಗೆ ಒಂದು ಡೈಲಾಗ್, ನಾನು ತುಂಬ ಏನೇನೋ ಎಕ್ಸ್ಪೆಕ್ಟ್ ಮಾಡಿದ್ದೆ, ನೀವು ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ಲ ಅಂದ್ಬಿಟ್ಟು ಆಮೇಲೆ ಏನು ಬೇಕಾದ್ರೂ ಮಾಡ್ಕೊ.